ರಾಜ್ಯದಲ್ಲಿ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗೆ ರಕ್ಷಣೆ ಅನ್ನೋದು ಇಲ್ವಾ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ksrtc ಬಸ್ ಕಂಡಕ್ಟರ್ಗೆ ಹಿಗ್ಗಾಮುಗ್ಗಾ ಥಳಿಸಲಾಗಿದೆ. ಕೊಪ್ಪಳದ ಗಂಗಾವತಿ ತಾಲೂಕಿನ ವೀರಾಪುರ ಗಡ್ಡಿಯಲ್ಲಿ ಒಂದು ಘಟನೆ ನಡೆದಿದೆ. ಶ್ರೀಧರ ಎನ್ನುವ ವ್ಯಕ್ತಿಯಿಂದ ಹಲ್ಲೆಯನ್ನ ಮಾಡಲಾಗಿದೆ ಅನ್ನುವಂಥ ಆರೋಪ. ಬಸ್ ನಿರ್ವಾಹಕ ಹನುಮಂತನ ಮೇಲೆ ಹಲ್ಲೆ ಮಾಡಲಾಗಿದೆ. ಬಸ್ ದರ ಯಾರನ್ನು ಕೇಳಿ ಜಾಸ್ತಿ ಮಾಡಿದ್ಯಾ ಅಂತ ಹಲ್ಲೆ ಮಾಡಿದ್ದಾರೆ. ಬಸ್ ಕಂಡಕ್ಟರ್ ಹನುಮಂತನ ಬಲ ಕಣ್ಣಿಗೆ ಗಾಯ ಆಗಿದೆ. ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು ಅನ್ನುವ ಮಾಹಿತಿ ಸಿಗ್ತಾ ಇದೆ. ನೋಡಿ, ಇದನ್ನ ನೋಡ್ತಾ ಇದ್ರೆ ಪಾಪ ಈ ksrtC ಬಸ್ನ ಕಂಡಕ್ಟರ್ಗಳಿಗೆ, ಡ್ರೈವರ್ಗಳಿಗೆ ಒಂದು ರಕ್ಷಣೆ ಅನ್ನೋದು ಇಲ್ವಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಕನ್ನಡ ಮಾತಾಡ್ಲಿಲ್ಲ ಅಂತ ಅಂದ್ರೆ ಹೊಡಿತಾರೆ, ಟಿಕೆಟ್ ತಗೊಳ್ಳಿ ಅಂತ ಹೇಳಿದ್ರೆ ಹೊಡಿತಾರೆ, ಟಿಕೆಟ್ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಹೊಡಿತಾರೆ. ಹಾಗಿದ್ರೆ ಅವ್ರು ಕೆಲಸನೇ ಮಾಡೋ ಹಂಗಿಲ್ವಾ? ಒಂದು ಸಾಮಾನ್ಯ ಜ್ಞಾನ ಇಲ್ವಾ? ಹಂಗಾದ್ರೆ ಬಸ್ ಟಿಕೆಟ್ ದರವನ್ನ ಯಾರು ಜಾಸ್ತಿ ಮಾಡ್ತಾರೆ? ಏನ್ ಕಂಡಕ್ಟ್ರು ಅಥವಾ ಡ್ರೈವರ್ ಅವ್ರ ಓನ್ ಬಸ್ ಓಡಿಸ್ತಾ ಇರ್ತಾರ? ಸಿಕ್ಕಿದ್ದಾರೆ ಪುಕ್ಷಟ್ಟೆ ಅಂತ, ಅಮಾಯಕರು ಸಿಕ್ಕಿದ್ದಾರೆ ಅಂತ ಈ ಥರ ದರ್ಪ ಮೆರಿಬಾರ್ದು.
ದಾಖಲು ಮಾಡಿ ಅವರು ರವಿವಾರ ಮತ್ತು ಇಲ್ಲಿಂದ ಗಂಗಾವತಿ ಹೋಗ್ಬೇಕಾದ್ರೆ ಒಬ್ಬ
ನೋಡಿ ಹೆಂಗ್ ಹಲ್ಲೆ ಮಾಡಿದ್ದಾರೆ ಅಂತ, ಅವ್ರ ಕಣ್ಣಿಗೆನೆ ಪೆಟ್ಟಾಗಿದೆ, ಹಿಗ್ಗಾಮುಗ್ಗ ಥಳಿಸಲಾಗಿದೆ.
ಪ್ರಯಾಣಿಕ ನಮ್ಮ ಬಸ್ಸಿಗೆ ಬಂದು ಕುಡ್ದು ಕುಡಿದು ಡ್ರಿಂಕ್ಸ್ ಮಾಡಿ ಗಾಡಿ ಹತ್ತಿದ್ರು ಫಸ್ಟ್.
ಕೊಪ್ಪಳದ ಗಂಗಾವತಿಯಲ್ಲಿ ಒಂದು ಘಟನೆ ನಡೆದಿರೋದು.
ಟಿಕೆಟ್ ಕೊಡಿ ಅಂತಂದು 30 ರೂಪಾಯಿ ಟಿಕೆಟ್. ಮೊದಲ ಫೇರು 26 ರೂಪಾಯಿ ಇತ್ತು.
ಹ್ಞೂ.
ಈಗ ಹುಲ್ಗಿಂದ ಗಂಗಾವತಿ ಹೋಗ್ಬೇಕಾದ್ರೆ ಒಬ್ಬ ಪ್ರಯಾಣಿಕ ನಮ್ಮ ಬಸ್ಸಲ್ಲಿ ಬಂದು ಕುಡಿದು ಡ್ರಿಂಕ್ಸ್ ಮಾಡಿ ಗಾಡಿ ಹತ್ತಿದ್ರು ಸರ್. ಫಸ್ಟು ಟಿಕೆಟ್ ಕೊಡಿ ಅಂತಂದು 30 ರೂಪಾಯಿ ಟಿಕೆಟ್. ಮೊದಲ ಫೇರು 26 ರೂಪಾಯಿ ಇತ್ತು ರೀ.
ಹ್ಞೂ.
ಈಗ 30 ರೂಪಾಯಿ ಜಾಸ್ತಿ ಆಗಿದೆ ಅಂತ ಅವ್ರಿಗೆ ಹೇಳಿದ್ರು. ನಾವು ಹೇಳಿದ್ರನ್ನ ಯಾರು ಕೇಳಿ ರೇಟ್ ಜಾಸ್ತಿ ಮಾಡಿರಲಿ ಅಂತಂದು ಅವಾಚ್ಯ ಶಬ್ದದಿಂದ ಬೈದ.
ಹ್ಞೂ.
ಬೈದ ತಕ್ಷಣ ಅದು ಆಡಳಿತ ಮಂಡಳಿಯವ್ರಿಗೆ ಗೊತ್ತು, ಸರ್ಕಾರಕ್ಕೆ ಗೊತ್ತಂತ ಅವರು ಟಿಕೆಟ್ ಎಷ್ಟಿದೆ ಅಂತ ತಗೊಂತ ದುಡ್ಡು ಆ 30 ರೂಪಾಯಿ ಕೊಟ್ಟಿದ್ದು ಟಿಕೆಟ್ ಕೊಟ್ಟಿದ್ದೀನಿ ಅವ್ರಿಗೆ.
ಹ್ಞೂ. ಹ್ಞೂ.
ಅವಾಚ್ಯ ಶಬ್ದದಿಂದ ಕೆಳಗೆ ಶರ್ಟ್ ಹಿಡಿದು ಕೆಳಗೆ ಹಾಕೊಂಡು ಆ ಕಲ್ಲಿಂದ ಹಲ್ಲೆ ಮಾಡ್ಯಾನ ಸರ್. ಸೀತಾರಾಮ್ ತಾಂಡ ಅಂತ ಕಮಲಾಪುರ ಹತ್ರ ಅಂತ ಹೇಳ್ತಾ ಇದ್ದಾರೆ. ಶ್ರೀಧರ್ ಅಂತ ಹುಡುಗನ ಹೆಸರು. ಒಬ್ಬ ಪ್ರಯಾಣಿಕ ಇದ್ದು ಅವ ಕಲ್ಲಿನಿಂದ ಹಲ್ಲೆ ಮಾಡಿದ ಸರ್. ಶರ್ಟ್ ಹಿಡಿದು ಜಗ್ಗಿ ಕೆಳಗಡೆ ಎಳ್ಕೊಂಡು ಸರ್. ಎಳ್ದ ತಕ್ಷಣ ಕಲ್ಲಿಂದ ಹಲ್ಲೆ ಮಾಡಿದ್ದು ಸರ್.
ಹ್ಞೂ.
ಹ್ಞೂ, ಕಲ್ಲು.
ಕಲ್ ತಂದು ಹೊಡ್ತಾರನ?
ಹ್ಞೂ, ಕಲ್ಲು.
ಹ್ಞೂ.
ಅದನ್ನೀಗ ಪ್ರಕರಣ ದಾಖಲು ಮಾಡಿ ಅವರು ರವಿವಾರ ಮಧ್ಯಾಹ್ನ 1:30 ಸುಮಾರು ಅವ್ನು ನನ್ನ ಮನೆಗೆ ಹೇಳ್ತೀನಿ ಅಂತ ಹೇಳಿ ಸೇತುವೆಗೆ ಇಳ್ಕೊಂಡು ವಿರೂಪಾಪುರದ ಗಡ್ಡಿಗೆ ಇಳ್ಕೊಂಡು ಚೇಂಜ್ ಕೇಳ್ತ ಸರ್ ನಮ್ಮ ಹತ್ರ. ಕೊಡೋಕ್ಕಾಗಲ್ಲ, 30 ರೂಪಾಯಿ ಟಿಕೆಟ್ ಇದೆ ಅಂತ ಹೇಳಿದ್ರು. ಹೇಳಿದ ತಕ್ಷಣ ಜನ ಒಂದು 25 ಜನ ಪ್ರಯಾಣಿಕರಿದ್ದರು. ಒಂದು 4 ಜನ ಅಲ್ಲಿ ಅಕ್ಕಪಕ್ಕದಂಥ ಮಂಜುನಾಥ್, ಸೋಮೇಶ್ ಅಂತೇಳಿ ಮತ್ತು ಮಲ್ಲ ಮಲ್ಲ ಇದು ಈರಣ್ಣ ಅಂತೇಳಿ ಬಂದು ಬಿಡ್ಸ್ಕೊಂಡ್ರು. ಅಲ್ಲೇನು ಕೆಳಗೆ ಶರ್ಟ್ ಹಿಡಿದು ಪಟ್ಟಿ ಹಿಡಿದು ಕೆಳಗಡೆ ಹಿಡ್ಕೊಂಡು ಕಲ್ಲಿಂದ ಹಲ್ಲೆ ಮಾಡಿದ್ರು ಸರ್. ಫುಲ್ ಡ್ರಿಂಕ್ಸ್ ಮಾಡಿದ ಕಾರಣ ಎಲ್ಲರೂ ಬಂದು ಬಿಡಿಸ್ಕೊಂಡ್ರು. ಪಾನಮತ್ತನಾಗಿ ಬಸ್ ಏರಿದ್ದೆ ಸರ್. ಹುಲ್ಗಿಂದ ಗಂಗಾವತಿ ಹೋಗ್ಬೇಕಾದ್ರೆ ಒಬ್ಬ ಪ್ರಯಾಣಿಕ ನಮ್ಮ ಬಸ್ಸಲ್ಲಿ ಬಂದು ಕುಡ್ದು.
ಕುಡಿದು
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಇತ್ತೀಚೆಗೆ KSRTC ಬಸ್ನ ಕಂಡಕ್ಟರ್ ಆಗಿರ್ಬೋದು, ಡ್ರೈವರ್ಗಳಾಗಿರ್ಬೋದು, ಇವ್ರಿಗೊಂದು ರಕ್ಷಣೆ ಅನ್ನೋದೇ ಇಲ್ವಾ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆ್ಯಕ್ಷನ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಈ ಥರ ಮಾಡಿದ್ರು, ಏನು ಕತೆ ಆಯಿತು, ಆ್ಯಕ್ಚುಲಾಗಿ ಈ ಪ್ರಕರಣದ ಹಿನ್ನೆಲೆ ಏನು ಅಂತ?
ನೀತಿ ಖಂಡಿತರು ಕೂಡ ಏನಂತಂದ್ರೆ ಏನು ಇತ್ತೀಚೆಗೆ ಏನಂದ್ರೆ ಸಾರಿಗೆ ಸಂಸ್ಥೆಯ ಬಸ್ ಚಾಲಕರು ಮತ್ತು ನಿರ್ವಾಹಕರ ಮೇಲೆ ಹಲ್ಲೆಗಳಾಗಿರ್ತಂಥದ್ದು. ಅದ್ರ ಜೊತೆಗೆ ಏನಂದ್ರೆ ಚಾಲಕರ ನಿರ್ವಾಹಕರಿಗೆ ಸರಿಯಾದ ರಕ್ಷಣೆ ಇಲ್ಲ ಅಂತೇಳಿ ಒಂದು ಅನುಮಾನ ಕಾಡ್ತದೆ. ಅದ್ರ ಜೊತೆಗೆ ಏನಂತಂದ್ರೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಡಿಪೋದಲ್ಲಿ ಒಂದು ಕೆಲಸ ಮಾಡಿದ್ರೆ ಆ ಗಂಗಾವತಿ ಡಿಪೋದಲ್ಲಿ ಇನ್ನು ಒಂದು ಕಂಡಕ್ಟರ್ ಕೆಲಸ ಮಾಡ್ತಿರುವಂತ ಹನುಮಂತಪ್ಪ ಅವರ ಮನೆಯವರ ಮೇಲೆ ಶ್ರೀಧರ್ ಎನ್ನುವ ಆ ಒಂದು ಯುವಕ ಹೊತ್ತು ಏನಂದ್ರೆ ಕುಡಿದ ಮತ್ತಿನಲ್ಲಿ ಹಲ್ಲೆ ಮಾಡಿರುವಂತದ್ದು. ಏನಂತಾರೆ ಪ್ರಕರಣದ ಹಿನ್ನೆಲೆ ಏನಂತಂದ್ರೆ ಗಂಗಾವತಿಯಿಂದ ಒಂದು ಹುಲಿಗಿ ಐತಿಹಾಸಿಕ ದೇವಸ್ಥಾನ ಹುಲಿಗಿ ಒಂದು ರೂಟ್ಗೆ ಒಂದು ಬಸ್ ಹೋಗ್ತಾ ಇರುತ್ತೆ. ಈ ಬಸ್ ಹೊತ್ತು ಕಂಡಕ್ಟರ್ ನಿರ್ವಾಹಕರಾಗಿ ಹನುಮಂತಪ್ಪ ಕೆಲಸ ಮಾಡ್ತಾ ಇರ್ತಾನೆ. ಕಳೆದ ಒಂದು ದಿನಗಳ ಅಂದ್ರೆ 2 ದಿನಗಳ ಹಿಂದೆ ಹನುಮಂತಪ್ಪ ಏನಂದ್ರೆ ಇಲ್ಲಿ ಗಂಗಾವತಿಯಿಂದ ಹುಲಿಗಿ ಹೋಗುವ ಸಂದರ್ಭದಲ್ಲಿ ಅಂದ್ರೆ ಕಂಡಕ್ಟರ್ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಶ್ರೀಧರ್ ಎನ್ನುವ ವ್ಯಕ್ತಿ ಕುಡಿದಿರ್ತಾನೆ. ಆ ಕುಡಿದ ಆಮೇಲಿನಲ್ಲಿ ಏನಂತಂದ್ರೆ ಇತ್ತೀಚೆಗೆ ಏನಂದ್ರೆ ಸರ್ಕಾರ ಏನು ಬಸ್ ದರವನ್ನ ಹೆಚ್ಚಳ ಮಾಡಿರುವಂತದ್ದು. ಇದು ಗಮನಕ್ಕೆ ಕೂಡ ಎಲ್ಲ ಸಾರ್ವಜನಿಕರು ಗಮನಕ್ಕೆ ಇರುವಂತದ್ದು. ಆದ್ರೆ ಈ ಸಂದರ್ಭದಲ್ಲಿ ಇಲ್ಲ ನೀವು ಏಕಾಏಕಿ ಟಿಕೆಟ್ ದರವನ್ನು ನೀವು ಏರಿಕೆ ಮಾಡೋದು, ಯಾರು ಏರಿಕೆ ಮಾಡಿದ್ರಿ, ಏರಿಕೆ ಮಾಡೋದಕ್ಕೆ ಕಾರಣ ಏನಂತೇಳಿ ಕುಡಿದ ಮತ್ತಲ್ಲಿ ಕಂಡಕ್ಟರ್ ಪ್ರಶ್ನೆ ಮಾಡ್ದಾನೆ. ಇಲ್ಲ ಸರ್ಕಾರ ಮಾಡಿರ್ತದೆ, ಈ ದರವನ್ನ ಸರ್ಕಾರ ಮಾಡಿರಂತು, ಸರ್ಕಾರಕ್ಕೆ ಕೇಳಪ್ಪ ಅಂತ ಹೇಳಿ ಕಂಡಕ್ಟರ್ ಕೇಳಿದಾಗ ಏಕಾಏಕಿ ಅಂದ್ರೆ ನೀವು ದರವನ್ನ ಏಕೆ ಈ ರೀತಿ ಏರಿಕೆ ಮಾಡಿದ್ರೆ ಯಾರು ಹೊಣೆ ಅಂತೇಳಿ ಏಕಾಏಕಿ ಕುಡಿದ ಮತ್ತಿನಲ್ಲಿ ಹನುಮಂತಪ್ಪರ ಮೇಲೆ ಹಲ್ಲೆ ಮಾಡಿರುವಂತದ್ದು. ಸ್ವತಃ ಏನಂತಂದ್ರೆ ಇದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಇರುಪಪ್ಪರ ಗಡ್ಡೆ ಅಂತ ಬರುತ್ತೆ. ಆ ಗಡ್ಡಿಯಲ್ಲಿ ಗ್ರಾಮದಲ್ಲಿ ಮಾರಣಾಂತಿಕವಾಗಿ ಕಲ್ಲಿನಿಂದ ಕಣ್ಣಿಗೆ ಹೊಡೆದು ಮತ್ತು ಹಲ್ಲೆ ಮಾಡಿರುವಂತದ್ದು. ಸ್ವತಃ ಈಗಾಗಲೇ ಏನಂದ್ರೆ ಗಂಗಾವತಿ ಗ್ರಾಮೀಣ ಠಾಣೆಯಲ್ಲಿ ಹನುಮಂತಪ್ಪ ದೂರು ದಾಖಲೆ ಮಾಡಿರುವಂತದ್ದು. ಶ್ರೀಧರನ್ ಎನ್ನುವ ಆರೋಪಿಯನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡು ಈಗಾಗಲೇ ಅವ್ರನ್ನ ವಶಕ್ಕೆ ತೆಗೆದುಕೊಂಡಿರ್ತಿರ್ಬೋದು. ಒಟ್ಟಾರೆ ಏನಂತಂದ್ರೆ ಏನು ಕುಡಿದ ಮತ್ತಿನಲ್ಲಿ ಈ ರೀತಿ ಅಂದ್ರೆ ಬೆಲೆ ಏರಿಕೆ ಅಂದ್ರೆ ದರ ಏರಿಕೆ ಮಾಡಿದ್ದೀರಿ ಸರ್ಕಾರ ಮಾಡಿದ್ರ ನಿಟ್ಟಿನಲ್ಲಿ ಈಗ ಹನುಮಂತಪ್ಪ ನೀವೇ ಮಾಡಿರಿ ಅಂತೇಳಿ ಹನುಮಂತಪ್ಪನ ಮೇಲೆ ಕುಡಿದ ಮತ್ತಿನಲ್ಲಿ ಈ ರೀತಿ ಹಲ್ಲೆ ಮಾಡಿರ್ತದೆ ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕೊಡೋಕ್ಕಾಗಲ್ಲ, 30 ರೂಪಾಯಿ ಟಿಕೆಟ್ ಇದೆ ಅಂತ ಹೇಳಿದ್ವಿ.